ಶ್ರೀನಿವಾಸಪುರ ತಾಲೂಕಿನ ದಿಂಬಾಲು ಗ್ರಾಮದ ರಾಜೇಶ್ ಎಂಬ ರೈತನಿಗೆ ಸೇರಿದ ಜಮೀನಿನಲ್ಲಿ ಪಕ್ಕದ ಜಮೀನಿನ ಮಾಲೀಕ ಬೈರೆಡ್ಡಿ, ಸಿದ್ಧಾರ್ಥ್, ಶ್ರೀಧರ್ ಹಾಗೂ ಶ್ರೀನಿವಾಸ್ ಎಂಬುವವರು ಜಮೀನು ತಮಗೆ ಸೇರುತ್ತೆ ಎಂದು ಮರಗಳನ್ನು ಕಟಾವು ಮಾಡಿದ್ದಾರೆ ಎಂದು ರಾಜೇಶ್ ಆರೋಪಿಸಿದ್ದಾರೆ. ಪಕ್ಕದ ಜಮೀನು ಮಾಲೀಕರು ತಮಗೆ ಸೇರುತ್ತೆ ಎಂಬ ವಿಚಾರಕ್ಕೆ ಸಂಬಂಧಿಸಿ ಸರ್ವೆ ಇಲಾಖೆಗೆ ಮನವಿ ಸಲ್ಲಿಸಿ ಸರ್ವೆ ಮಾಡಿಸಿರುತ್ತಾರೆ. ಸರ್ವೆ ಮಾಡಿದ ವೇಳೆ ಅವರು ಸ್ಥಳದಲ್ಲಿಯೇ ಇದ್ದು ಸಹಿ ಮಾಡಿರುತ್ತಾರೆ. ನಂತರ ಯಾವುದೇ ಮಾತುಕತೆ ಮಾಡದೆ ಏಕಾಏಕಿ ಸುಮಾರು 30ಕ್ಕೂ ಹೆಚ್ಚು ಮರಗಳನ್ನು ಕಟಾವು ಮಾಡಿದ್ದಾರೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ನಮ್ಮದು ಹೆಸರು ಬಂದು DA Rajesh ಅಂತ. ನಮ್ಮ ಜಮೀನಿನ ಸರ್ವೆ ನಂಬರ್ ಬಂದು 70/8. ಇದೇ ಜಮೀನು ಪಕ್ಕದಲ್ಲಿರುವ ದಿಮ್ಮಲ್ ಅಶೋಕ್ ಅವರ ತಮ್ಮನಾದ, ಅವರ ತಂದೆ ತಮ್ಮನಾದ DS Byreddy ಮಕ್ಕಳಾದ ಸಿದ್ಧಾರ್ಥ್, ಶ್ರೀಧರ್ ಮತ್ತು ಅವ್ರ ದೊಡ್ಡಪ್ಪ ಮಗನಾದ DN Srinivas ಅವರು ಬೆಳಗ್ಗೆ ಏಕಾಏಕಿ ಬಂದು ದೌರ್ಜನ್ಯ ಮಾಡಿ ನಮ್ಮ ತೋಟದ ಎಲ್ಲ ಗಿಡಗಳನ್ನು 36 ಗಿಡಗಳನ್ನು ಕಡಿದಿರ್ತಾರೆ. ನಾವು ಬಂದು ಕೇಳಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿರ್ತಾರೆ. ಇದೇ ಪರವಾಗಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತೀವಿ, ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿಯಾಗಿ ತೋಟಗಾರಿಕೆ ಇಲಾಖೆ ಮತ್ತು ಅರಣ್ಯ ಇಲಾಖೆಗೂ ಲೆಟರ್ ಕೊಡಬೇಕು ಅಂದ್ಕೊಂಡಿದ್ದೀವಿ, ಕೊಡ್ತೀವಿ. ಅವರು ನಮ್ಗೆ ನಷ್ಟ ಪರಿಹಾರವನ್ನು ಕೊಡಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.
ಮರ ಕಟಾವು ಮಾಡಿದವರ ವಿರುದ್ಧ ಈಗಾಗಲೇ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಕೂಡಲೇ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ನ್ಯಾಯ ದೊರಕಿಸಿಕೊಡಬೇಕಿದೆ. ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪರಿಹಾರ ಒದಗಿಸುವಂತೆ ಮನವಿ ಮಾಡಿದ್ದಾರೆ. ರಫಿಯುಲ್ಲಾ, CTV news, Srinivaspur.